ಆದರೂ ಮನಸ್ಸಿನೊಳಗ ಅಳಕ ಅವರಿಗೆ ಅಳದ್ದಿತ್ತು. ಆ ದೇವಿ ಬರ್ತಾಳೋ ಇಲ್ಲೋ ಗೊತ್ತಿಲ್ಲ. ಆ ತಾಯಿ ಸಲುವಾಗಿ ಎಷ್ಟೋ ಯುಗಗಳು ಕಳೆದು ಹೋಗ್ಯಾವ, ಎಷ್ಟೋ ಸಾವಿರ ಯುಗಗಳು ಕಳೆದರೂ ಕೂಡ ಆ ತಾಯಿ ಇನ್ನೂ ಬರವಲಳು. ಮತ್ತ ಯಾವಾಗ ನಮ್ಮನ್ನು ಕಾಣ್ತಾಳೆ, ಯಾವಾಗ ಆ ತಾಯಿಯ ದರ್ಶನ ನಮಗಾಗ್ತದೆ ಅಂತ ತಿಳ್ಕೊಂಡು ಹೇಳಿದಾಗ ಮತ್ತೆ ಅಂತರ್ವಾಣಿ ಆಗ್ತದೆ, ಇಲ್ಲಿಲ್ಲ, ನಿಮ್ಮ ಮನಸ್ಸು ಚಂಚಲ ಮಾಡಿಕೊಳ್ಳದನೆ, ನಿಮ್ಮ ಏಕಾಗ್ರ ಚಿತ್ತ ಆ ಭಗವತಿಯ ಮೇಲೆ ಶ್ರದ್ಧಾ ಭಕ್ತಿಯಿಂದ ನೀವು ನಮಿಸಿ ಆ ತಾಯಿಯನ್ನ ಕರೆದ್ರೆ ಆ ತಾಯಿ ಬಂದೇ ಬರುತ್ತಾಳನ್ನುವಂತಹ ನಿಟ್ಟಿನೊಳಗ ಮತ್ತು ಆಕಾಶವಾಣಿ ಆಗಿರುವಂತಹ ಸಂದರ್ಭದೊಳಗ ಯುಗ ಯುಗಗಳ ಪರ್ಯಂತರವಾಗಿ ಇಲ್ಲಿ ತ್ರಿಮೂರ್ತಿಗಳು ತಾಯಿ ಭಗವತಿಯ ಧ್ಯಾನಾಸಕ್ತರಾಗಿ ಇಲ್ಲಿ ಕುಂತು ತಪಸ್ಸನ್ನ ಮಾಡ್ಲಿಕ್ಕತ್ತಾರೆ. ಸಾವಿರ ಯುಗಗಳು ಕಳೆದು ಹೋಗ್ಯಾವ. ಆಗ ತಾಯಿ ಜಗನ್ಮಾತೆಯಾಗಿರುವಂಥ ಶಾಂಭವಿ, ನನ್ನ ಸಲುವಾಗಿ ತ್ರಿಮೂರ್ತಿಗಳು, ನಾನು ಹುಟ್ಟಿಸಿರುವಂತ ಮಕ್ಕಳು ನನ್ನ ಸಲುವಾಗಿ ಎಷ್ಟೋ ವರ್ಷಗಳ ಪರ್ಯಂತರ ಧ್ಯಾನಾಸಕ್ತರಾಗಿ ತದೇಕ ಚಿತ್ತದಿಂದ ನನ್ನನ್ನ ಬರುವಿಕೆಗಾಗಿ ಕಾಯ್ತಾ ಇದ್ದಾರೆ, ನಾನಲ್ಲಿಗೆ ಹೋಗಬೇಕನ್ನುವಂತಹ ತಾಯಿಯ ಮನಸ್ಸಿಗೆ ಮುಟ್ಟಿತು. ಯಾವಾಗ ಆ ಆಸೆ, ಆ ಮಕ್ಕಳನ್ನ ಕಾಣಬೇಕನ್ನುವಂತ ಸದುದ್ದೇಶದಿಂದ ತಾಯಿ ಜಗನ್ಮಾತೆ ಆಕಾಶ ಮಾರ್ಗವಾಗಿ ವೇಮ ಮಾರ್ಗದೊಳಗ ತಾಯಿ ಜಗನ್ಮಾತೆ ಆ ಮಕ್ಕಳೊಳಗ ಬರ್ತಾಳೆ. ದೇವಿ ಬಂದಾಳೋ ದೇವಿ ನಿಂತಾಳೋ, ದೇವಿ ಬಂದಾಳೋ ದೇವಿ ನಿಂತಾಳೋ, ಜಗ ಜಗ ಫಳ ಫಳ ಥಳ ಥಳ ಬಂದಾಳೋ ದೇವಿ ನಿಂತಾಳೋ, ದೇವಿ ಬಂದಾಳೋ ದೇವಿ ನಿಂತಾಳೋ, ಜಗ ಜಗ ಫಳ ಫಳ ಥಳ ಥಳ ಬಂದಾಳೋ ದೇವಿ ನಿಂತಾಳೋ, ದೇವಿ ಬಂದಾಳೋ ದೇವಿ ನಿಂತಾಳೋ. ಈ ರೀತಿಯೊಳಗ ತಾಯಿ ಜಗನ್ಮಾತೆ ನನ್ನನ್ನ ಧ್ಯಾನ ಮಾಡ್ತಕ್ಕಂಥ ಮಕ್ಕಳನ್ನ ಯಾವಾಗ ಕಂಡೇನೋ ಅನ್ನುವಂಥ ನಿಟ್ಟಿನೊಳಗ ಓಡೋಡಿ ಬರ್ತಕ್ಕಂಥವಳಾಗಿದ್ದಾಳೆ. ಆ ಸುಂದರ ಮುಖವನ್ನ ಹೊತ್ತು ಇಡೀ ಕೋಲ್ ಮಿಂಚಿನಂತೆ ಸಿಡಿಲು ಗುಡುಗು ಆವರಿಸಿರುವಂಥ ನಿಟ್ಟಿನೊಳಗ ಹೇಗೆ ಈ ಭೂಮಿ ಮೇಲೆ ಫಳತಳವಾಗಿ ಫಳಫಳವಾಗಿ ಶಬ್ದ ಮಿಂಚುತ್ತದ, ಆ ನಿಟ್ಟಿನೊಳಗ ತಾಯಿ ಜಗನ್ಮಾತೆ ಆಕಾಶ ಮಾರ್ಗವಾಗಿ ಬರ್ತಕ್ಕಂಥವಳಾಗಿದ್ದಾಳೆ.
ಮೈ ಮೇಲೆ ಧರಿಸಿಕೊಂಡಿರ್ತಕ್ಕಂಥ ಮುತ್ತು ವಜ್ರ ಆಭರಣಗಳ ಧಕ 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 ಅಂತ ತಿಳ್ಕೊಂಡು ಎದೆಗೆ ಬಡಿದುಕೊಳ್ಳುತ್ತಾ ಇದ್ದು, ಆ ತಾಯಿ ಜಗನ್ಮಾತೆ ಓಡೋಡಿ ಬರುವಂಥ ಸಂದರ್ಭದೊಳಗ ಅನೇಕ ನಾಮ ಸ್ತುತಿಯೊಂದಿಗೆ ಧ್ಯಾನವನ್ನು ಮಾಡತಕ್ಕಂಥ ತ್ರಿಮೂರ್ತಿಗಳು ಇಲ್ಲಿ ಧ್ಯಾನವನ್ನು ಮಾಡ್ತಾ ಕುದುಕೊಂಡಿರ್ತಕ್ಕಂಥ ಸಂದರ್ಭದೊಳಗ ಓಡಿ ಬಂದು ಆ ಮಕ್ಕಳನ್ನ ತಬ್ಬಿಕೊಳ್ಳುತ್ತಾಳೆ ಜಗನ್ಮಾತೆ ಆದಿಶಕ್ತಿ ಅಂಬಾ ಭವಾನಿ. ಆ ಮೂರೂ ಮಕ್ಕಳ ತಲೆ ಮೇಲೆ ಕೈ ಆಡಿಸ್ತಾಳ, ಬೆನ್ನ ಮೇಲೆ ನೆವರಿಸ್ತಾಳ. ಇಪ್ಪ, ಎಷ್ಟು ವರ್ಷಗಳ ಕಾಲ ಎಷ್ಟೋ ಪರ್ಯಂತರವಾಗಿ ನನ್ನನ್ನು ಧ್ಯಾನ ಮಾಡಿದಿರಿ, ನನ್ನನ್ನು ದಯಾಮಯಿ ಅಂತ ತಿಳ್ಕೊಂಡು ಈ ಲೋಕದೊಳಗ ಎಲ್ಲಾ ಜನ ನನ್ನನ್ನು ಪೂಜೆ ಮಾಡುತ್ತಾರ, ಸ್ಮರಣೆ ಮಾಡುತ್ತಾರ, ಎಲ್ಲರೂ ಕೂಡ ನನ್ನನ್ನು ಕೊಂಡಾಡುತ್ತಾರೆ. ಕಾರಣ ನಿಮ್ಮ ಮನಸ್ಸಿಗೆ ಘಾಸಿ ಮಾಡಿರ್ತಕ್ಕಂಥ ಸಂದರ್ಭದೊಳಗ ನಾನು ತಪ್ಪಿತಸ್ಥಿ ಆದೆ ಎನ್ನುವಂಥ ಮಾತುಗಳನ್ನ ತಾಯಿ ಜಗನ್ಮಾತೆ ಹೇಳುತ್ತಾಳೆ. ಇಲ್ಲಿಲ್ಲ, ಬಹಳ ನೊಂದುಕೊಂಡಿರಿ ನಿಮ್ಮ ಬದುಕಿನೊಳಗ, ಆದ್ರೆ ಇನ್ನು ಮುಂದೆ ನಾನು ನಿಮ್ಮನ್ನ ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ. ನಾನು ತಾಯಿ, ನೀವು ನನ್ನ ಮಕ್ಕಳು ಅನ್ನುವಂಥ ಪ್ರೀತಿ ಮಮತೆ ಅನುಕಂಪದಿಂದ ಆ ಮೂರೂ ಮಕ್ಕಳನ್ನ ತಪ್ಪಿಕೊಂಡು ಆನಂದದಿಂದ ಆ ಮೂರು ಮಕ್ಕಳಿಗೆ ಸಂತೈಸ್ತಾಳೆ ಜಗನ್ಮಾತೆ. ಆ ಮೂರು ಮಕ್ಕಳನ್ನ ಕುರಿತು ಜಗನ್ಮಾತೆ ಅಂತಾಳ, ನಿಮ್ಮ ಭಕ್ತಿಗೆ ಮೆಚ್ಚಿದೇನೆ, ನಿಮ್ಮ ತಪಸ್ಸು ಆ ಫಲಿಸಿಕೊಂಡು ಬಂದದ ಕಾರಣ ನಿಮಗ ಯಾವ ವರ ಬೇಕು ಕೇಳ್ರಿ ಅಂತ ತಿಳ್ಕೊಂಡು ಹೇಳುತ್ತಾಳೆ. ನಿಮಗೆ ಏನು ಬೇಕು ಕೇಳ್ರಿ ಅಂತಂತಂದಾಗ ಆ ಮೂರು ಜನ ಅಂತಾರ ಮಕ್ಕಳು, ಯವ್ವ ನಮಗೆ ಏನೂ ಬೇಕಾಗಿಲ್ಲ, ನಿನ್ನನ್ನು ಕಾಣಬೇಕು ಅನ್ನುವಂತ ಉದ್ದೇಶಕ್ಕಾಗನೇ ಅಲ್ಲಿನಿಂದ ಇಲ್ಲಿವರೆಗೆ ಇಷ್ಟು ದಿನಗಳ ಪರ್ಯಂತರವಾಗಿ ತಪಸ್ಸನ್ನು ಮಾಡಿದ್ದೇವೆ. ಇನ್ನು ನೀನು ಸಿಕ್ಕಿದಿ, ನಿನ್ನ ಸಿಕ್ಕ ಬಳಕ ನಮಗೆ ಇನ್ನೇನು ಬೇಕಾಗ್ಯದ, ನಮಗೇನು ಬೇಡ ಅಂದ್ರು ಅವ್ರು. ನಮಗೆ ಮತ್ತೆ ಏನ್ರ ಏನು ಬೇಕಂತ ಕೇಳಿದ್ರೆ ನಾಲ್ಕು ನಾಲ್ಕು ಪೇಜ್ಗಟ್ಟಲೆ ಬರೆದು ಕೊಡ್ತೀವಿ, ಹೌದಿಲ್ಲ? ನಮ್ಗೆ ಅದನ್ನು ಬೇಕು, ನಮಗೆ ಇದನ್ನು ಬೇಕಂತ ತಿಳ್ಕೊಂಡು ಏನಾದರೂ ಒಂದು ವೇಳೆ ದೇವರು ಪ್ರತ್ಯಕ್ಷವಾಗಿ ಏನು ಬೇಕಂತ ಕೇಳಿದ್ರೆ ಇಡೀ ಪೂರ ಒಂದೊಂದು ಸಾಲುಗಟ್ಟಲೆ ನಾವೆಲ್ಲ ಬರೆದು ಕೊಡ್ತೀವಿ. ಆದ್ರೆ ಇಲ್ಲಿ ಯುಗ ಯುಗಗಳ ಪರ್ಯಂತರವಾಗಿ ತಪಸ್ಸು ಮಾಡಿ ದೇವಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂಥ ಜಗನ್ಮಾತೆಯನ್ನ ಇಲ್ಲಿ ಕಣ್ಣೆದುರಿಗೆ ನಿಂತು ಏನು ಬೇಕು ಕೇಳ್ರಿ ಅಂತಂದಾಗ ಈ ಮೂರು ಮಂದಿ ಅಂತಾರ, ನಮಗೆ ಏನೂ ಬೇಡ, ನಿನ್ನ ಆಶೀರ್ವಾದ ಇದ್ರೆ ಸಾಕು, ನೀನು ನಮಗೆ ಸದಾ ಕಾಲ ಕಣ್ಣೆದುರಿಗೆ ಇದ್ರೆ ಸಾಕು, ನೀನೇ ನಮಗ ಜೀವದ ಜೀವಾಳ ಅಂತ ತಿಳ್ಕೊಂಡು ಹೇಳಿದಾಗ ಅವಾಗ ಜಗನ್ಮಾತೆ ಅಂತಾಳ, ಇಲ್ಲಿಲ್ಲ, ಈ ಹದಿನಾಲ್ಕು ಲೋಕಕ್ಕ ಒಡೆಯರಾಗುವಂಥ ಕಾರ್ಯಭಾರ ಮಾಡತಕ್ಕಂಥ ಆ ತ್ರಿಮೂರ್ತಿಗಳ ಕೆಲಸ ಕಾರ್ಯ ನೀವು ಮಾಡಬೇಕು.
ಆ ಹದಿನಾಲ್ಕು ಲೋಕಕ್ಕೆ ನೀವೇ ಒಡೆಯರಾಗಬೇಕು. ಬ್ರಹ್ಮ ನೀನು ಸೃಷ್ಟಿ ಮಾಡು, ವಿಷ್ಣು ನೀನು ರಕ್ಷಣೆ ಮಾಡು, ಶಿವ ನೀನು ಲಯವನ್ನ ಮಾಡತಕ್ಕಂತಹ ಕಾರ್ಯ. ಈ ಮೂರು ಜನ ಹದಿನಾಲ್ಕು ಲೋಕದ ಒಡೆಯರಾಗಿ ನಿಮ್ಮ ನಿಮ್ಮ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ರಿ ಎನ್ನುವಂತ ವರಗಳನ್ನ ಇಲ್ಲಿ ಜಗನ್ಮಾತೆಯಾಗಿರುವಂತ ಅಂಬಾಭವಾನಿ ಆ ತ್ರಿಮೂರ್ತಿಗಳಿಗೆ ವರಗಳನ್ನು ಕೊಡತಕ್ಕಂಥವಳಾಗ್ತಾಳೆ. ಕಾರಣ ಇಲ್ಲಿ ಏನು ಬೇಕು ಕೇಳ್ರಿ ಅಂತಂತ ಅಂದಾಗ ಯಾವುದೂ ಕೂಡ ಕೇಳೋದಿಲ್ಲ. ಒಬ್ಬ ರಾಜ ತನ್ನ ಆಸ್ಥಾನದಲ್ಲಿರುವಂತ ಎಲ್ಲ ಪ್ರಜೆಗಳನ್ನ ಕರೆದು ನಿಮಗೆ ಏನೇನು ಬೇಕು ನಮ್ಮ ಆಸ್ಥಾನದಲ್ಲಿ, ನಮ್ಮ ಅರಮನೆಯೊಳಗ ನಿಮಗೆ ಎಲ್ಲವೂ ಕೂಡ ತಗೊಂಡು ಹೋಗ್ರಿ ಅಂತಂದಾಗ ಎಲ್ಲ ಜನ ಒಂದು ಆ ಮುತ್ತು ರತ್ನ ವಜ್ರ ಆಭರಣಗಳನ್ನ ಒಬ್ಬೊಬ್ರು ತಮಗೆ ಎಷ್ಟೆಷ್ಟು ಬೇಕು ಅಷ್ಟೆಷ್ಟು ತಗೊಂಡು ಹೋಗ್ತಿದ್ರಂತ. ಒಂದು ಮುದುಕಿ ಅಲ್ಲೇ ಮೂಲೆಯಾಗ ನಿಂತಿತ್ತಂತ. ಮೂರು ನಾಲ್ಕು ತಾಸಾಗಿತ್ತು ಅಷ್ಟ ನಿಂತಿತ್ತದ ಮುದುಕಿ. ಅವಾಗ ರಾಜ ಆ ಮುದುಕಿಯನ್ನ ಬಹಳ ಲಕ್ಷ್ಯ ಕೊಟ್ಟು ಗಮನ ಹರಿಸಿ ನೋಡಿದ್ದ. ಅಲ್ಲ ಯವ್ವ, ನಿನಗೆ ಮೊದಲ ವಯಸ್ಸಾಗ್ಯದ, ಇವತ್ತು ಮನ್ಯಾಗ ನಾಳೆಗೆ ಅಲ್ಲಿ, ಇಷ್ಟು ವಯಸ್ಸಾದ್ರೂ ಕೂಡ ಆ ಮೂಲ್ಯಾಗ ಒಬ್ಬಕ್ಕಿನ ಸುಮ್ಮನೆ ನಿಂತಿಲ್ಲ, ಇಷ್ಟೆಲ್ಲ ಜನ ಬಂದು ತಮ್ಮ ತಮಗೆ ಏನೇನು ಬೇಕು ಎಲ್ಲ ಒಯ್ಯಕತ್ಯಾರ, ನಿನಗೆ ಏನು ಬೇಕು ಅಂತ ಕೇಳಿದ ರಾಜ. ಅವಾಗ ಆ ಮುದುಕಿ ಅಂದಳು, ನನಗ ಮುತ್ತು ಬ್ಯಾಡ, ನನಗ ವಜ್ರ ಬ್ಯಾಡ, ನನಗ ಬೆಳ್ಳಿ ಬಂಗಾರ ಬ್ಯಾಡ, ನನಗ ಏನು ಬೇಕು ಅಂತಂದ್ರ ನಿನ್ನ ಸ್ಥಾನ ಬೇಕು ಅಂದಳು. ನನಗ ನಿನ್ನ ಸ್ಥಾನವನ್ನ ಬೇಕು ಅಂತ ತಿಳ್ಕೊಂಡು ಕೇಳಿದಾಗ ನನ್ನ ಸ್ಥಾನ ತಗೊಂಡು ನೀ ಏನು ಮಾಡ್ತೀಯ ಅಂದವ ರಾಜ. ಅವಾಗ ಅಕ್ಕಿ ಅಂದಳು ಮುದುಕಿ, ಅವರೆಲ್ಲ ಏನೇನು ಬೇಕು ಏನೇನು ಬೇಕು ಅಂತ ತಿಳ್ಕೊಂಡು ಎಲ್ಲರೂ ತಮ್ಮ ತಮಗೆ ಬೇಕಾಗಿದ್ದನ್ನು ಒಯ್ಯಾಕತ್ಯಾರ, ಅವರು ಮೂರ್ಖರದಾರ ಅಂದಳಕಿ. ನಾ ಯಾಕೆ ನಿನ್ನ ಸ್ಥಾನ ಬೇಡೀನಿ ಅಂತ ಅಂದೀನಿ ಅಂತಂದ್ರ, ನಾಳೆ ಬಹುಶಃ ನನ್ನ ಬದುಕಿನೊಳಗ ನನಗೀಗಾಗಲೇ ಸಾಕಷ್ಟು ಮಕ್ಕಳದಾರ, ಮೊಮ್ಮಕ್ಕಳದಾರ, ಗಿರಿಮೊಮ್ಮಕ್ಕಳದಾರ, ಜಿರಿಮೊಮ್ಮಕ್ಕಳದಾರ. ಈ ಮುತ್ತು ರತ್ನ ಆಭರಣ ಬೆಳ್ಳಿ ಬಂಗಾರ ಒಯ್ದ್ರ ನಾ ಇರೋ ತನಕ, ಅವ್ರು ಇರೋ ತನಕ ಆಗ್ತದ ಖರೆ. ಆದ್ರ ಸದಾವ ಕಾಲ ನಿನ್ನ ಸ್ಥಾನದೊಳಗ ನಾನಿದ್ರ ಇಡೀ ನನ್ನ ವಂಶ ಪರಂಪರೆಯೇ ಆನಂದವಾಗಿರಬಹುದು ಅನ್ನುವಂತ ಸತ್ಯವನ್ನ ನುಡಿದು ರಾಜನ ಸ್ಥಾನವನ್ನು ಕೇಳ್ತಾಳಂತ. ಕಾರಣ, ಯಾರಾದ್ರೂ ನಮಗೆ ಏನಾದ್ರೂ ಬೇಕು ಅಂತ ತಿಳ್ಕೊಂಡು ಕೇಳಿದ್ರೆ ಈ ರೀತಿಯೊಳಗೆ ನಾವೆಲ್ಲ ಕೇಳ್ತೇವೆ. ಕಾರಣ, ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಯಾವುದೂ ಕೂಡ ತಮ್ಮ ಬದುಕಿನೊಳಗ ಲೆಕ್ಕಿಸದೆ ಆ ದೇವಿಯನ್ನ ಸ್ಮರಿಸಿಕೊಳ್ಳೋದ್ರ ಮೂಲಕ ದೇವಿಯೇ ನೀವೇ ನಮಗೆ ಸಿಗಬೇಕು ಅಂತ ತಿಳ್ಕೊಂಡು ಕೇಳಿದಾಗ ಜಗನ್ಮಾತ ಹೇಳುತ್ತಾಳ, ಇನ್ನು ಮುಂದೆ ನಾ ಎಲ್ಲಿಯೂ ಹೋಗುವುದಿಲ್ಲ, ನಿಮ್ಮ ಧ್ಯಾನವೇ ಅದು ನನ್ನ ಧ್ಯಾನ, ನಿಮ್ಮ ಸ್ಮರಣೆಯೇ ಅದು ನನ್ನ ಸ್ಮರಣೆ. ಇವತ್ತು ನಮಗ ಮತ್ತು ನನಗ ನಿಮಗ ಏನಾದರೂ ಇಲ್ಲಿ ಭೇದ ಭಾವ ಮಾಡಿದ್ರೆ ಅಂಥ ಆ ವ್ಯಕ್ತಿಗಳು ನರಕದಲ್ಲಿ ಬೀಳುತ್ತಾರ. ಅಂಥ ಮೂಢರಿಗೆ ಯಾವತ್ತೂ ಕೂಡ ನಾನು ಒಲಿಯೋದಿಲ್ಲ ಅನ್ನುವಂಥದ್ದನ್ನ ಜಗನ್ಮಾತೆ ಹೇಳ್ಕೊಂಡು ಬರತಕ್ಕಂಥವಳಾಗಿದ್ದಾಳೆ. ಆ ನಿಟ್ಟಿನೊಳಗ ಮುಂದೆ ಏನು ನಡೀತದೆ ಅನ್ನತಕ್ಕಂಥದನ್ನ ಒಂದು ಸುಂದರವಾದ ಗೀತೆಯನ್ನು ನಾವು ನೀವೆಲ್ಲ ಕೇಳುವುದರ ಮೂಲಕ ನಡೆಯುವಂತ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಇನ್ನು ಕೇವಲ ಕೆಲವೇ ಕ್ಷಣಗಳಲ್ಲಿ ನಮ್ಮ ಯಡ್ರಾಮಿ ವಿರಕ್ತ ಮಠದ ಪರಮ ಪೂಜ್ಯ ಸಿದ್ಧಲಿಂಗಪ್ಪಾಜಿಯವರು ಕೂಡ ದಯಮಾಡಿಸ್ತಕ್ಕಂಥವರಾಗಿದ್ದಾರೆ. ಕಾರಣ ನಡೆಯುವಂತ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಸರ್ವರು ಕೂಡ ಆ ತಾಯಿಯ ಕೃಪೆಯನ್ನ ಸಂಪಾದಿಸಿಕೊಳ್ಳಬೇಕು.
ಆ ಆ ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು? ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು? ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು, ತಾಯಿ ನಿನ್ನ ಉಪಕಾರವನು. ಒಂಬತ್ತು ತಿಂಗಳದಲ್ಲಿ ಒಡಲ ಭಾರತಾಪದಲ್ಲಿ, ಒಂಬತ್ತು ತಿಂಗಳದಲ್ಲಿ ಒಡಲ ಭಾರತಾಪದಲ್ಲಿ ನೊಂದು ಬೆಂದು ಬಳಲುತ್ತ ನೀನು ಪಡೆದೆ ನನ್ನ ಜನ್ಮವನ್ನು, ನೊಂದು ಬೆಂದು ಬಳಲುತ್ತ ನೀನು ಪಡೆದೆ ನನ್ನ ಜನ್ಮವನ್ನು. ನಾನು ಹುಟ್ಟುವಾಗ ನಿನಗ ಕಷ್ಟವೆಷ್ಟೋ ತಾಯಮ್ಮ, ನಾನು ಹುಟ್ಟುವಾಗ ನಿನಗ ಕಷ್ಟವೆಷ್ಟೋ ತಾಯಮ್ಮ. ನನ್ನ ಜನ್ಮದೊಂದಿಗೆ ನಿನ್ನ ಪುನರ್ಜನ್ಮವಾಯಿತಮ್ಮ, ಮತ್ತೆ ಹುಟ್ಟಿ ಬಂದೆಯಮ್ಮ. ತಾಯಿ ನಿನ್ನ ಉಪಕಾರವನು ಮರೆಯಲೆಂತು ನಾನು. ಬಾಣತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ, ಬಾಣತಿ ನಿನ್ನ ಜನ್ಮ ರಕ್ತ ನದಿಯು ಆಯಿತಮ್ಮ. ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ, ಆ ನಿನ್ನ ನೋವು ನಲಿವು ಲೋಕದಲ್ಲಿ ಯಾರಿಗಮ್ಮ. ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ, ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆಯಮ್ಮ. ಕರುಣೆ ತೋಳು ತೊಟ್ಟಿಲದೊಳಗ.
ತೂಗಿ ಜೋಗುಳ ಹಾಡಿದೆಯಮ್ಮ, ಹಾಡಿ ಮೈ ಮರೆಸಿದೆಯಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. ಅಳುವ ಧನಿಯ ಕೇಳಿದೊಡನೆ ಅವಸರಾಗಿ ಬಂದೆಯಮ್ಮ, ಅಳುವ ಧನಿಯ ಕೇಳಿದೊಡನೆ ಅವಸರಾಗಿ ಬಂದೆಯಮ್ಮ. ಎತ್ತಿ ಎದೆಗೆ ಅಪ್ಪಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ, ಎತ್ತಿ ಎದೆಗೆ ಅಪ್ಪಿಕೊಂಡು ಅಮೃತವನ್ನು ಕುಡಿಸಿದೆಯಮ್ಮ. ರೋಗ ರುಜಿನ ಬಾರದಂತೆ ನೋಡಿ ನಂಜು ಕುಡಿದೆಯಮ್ಮ, ರೋಗ ರುಜಿನ ಬಾರದಂತೆ ನೋಡಿ ನಂಜು ಕುಡಿದೆಯಮ್ಮ. ನನ್ನ ಪ್ರಾಣ ನೀನೇಯಾಗಿ ನಿತ್ಯ ಕಾಲ ಕಳೆದೆಯಮ್ಮ, ಜೋಪಾನ ಮಾಡಿದೆಯಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. ದೃಷ್ಟಿದೋಷ ಬಾರದಂತೆ ರಕ್ಷ ಬಂಧನ ಕಟ್ಟಿದೆಯಮ್ಮ, ದೃಷ್ಟಿದೋಷ ಬಾರದಂತೆ ರಕ್ಷ ಬಂಧನ ಕಟ್ಟಿದೆಯಮ್ಮ. ಕಪ್ಪು ಚುಕ್ಕೆ ಕೆನ್ನೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆಯಮ್ಮ, ಕಪ್ಪು ಚುಕ್ಕೆ ಕೆನ್ನೆಗೆ ಇಟ್ಟು ಜೇನು ಮುದ್ದು ಕೊಟ್ಟೆಯಮ್ಮ. ಆಡಿದಣಿದು ಬಂದ ನನ್ನ ಅಂಗಾಲ ತೊಳೆದೆಯಮ್ಮ, ಆಡಿದಣಿದು ಬಂದ ನನ್ನ ಅಂಗಾಲ ತೊಳೆದೆಯಮ್ಮ. ಹಸಿದು ಬಾಯಿಗನ್ನವನ್ನಿಟ್ಟು ಆನಂದ ಪಡಿಸಿದೆಯಮ್ಮ, ಅನ್ನಪೂರ್ಣೆಯಾದೆಯಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡುವೆ ನಮ್ಮ. ವೇದಶಾಸ್ತ್ರ ಅರಿತರೆ ಏನು ನಿನಗಿಂತ ಹಿರಿದೇ ನಮ್ಮ, ವೇದಶಾಸ್ತ್ರ ಅರಿತರೆ ಏನು ನಿನಗಿಂತ ಹಿರಿದೇ ನಮ್ಮ. ಹೆತ್ತ ನಿನ್ನ ಋಣ ತೀರಿಸಲು ನೂರು ಜನುಮ ಸಾಲದಮ್ಮ, ಹೆತ್ತ ನಿನ್ನ ಋಣ ತೀರಿಸಲು ನೂರು ಜನುಮ ಸಾಲದಮ್ಮ. ಭೂಮಿಗಿಂತ ನಿನ್ನ ತೂಕ, ಭೂಮಿಗಿಂತ ನಿನ್ನ ತೂಕ ಹೆಚ್ಚು ನೋಡೆ ತಾಯಮ್ಮ, ಮುದ್ದು ಬಸವ ಸಾಕ್ಷಿಯಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು, ನಿನ್ನ ಮೋಹ ಮಮತೆಗಳನ್ನು ಬಣ್ಣಿಸುವುದು ಸಾಧ್ಯವೇನು. ತಾಯಿ ನಿನ್ನ ಉಪಕಾರವನ್ನು ತಾಯಿ ನಿನ್ನ ಉಪಕಾರವನು, ತಾಯಿ ನಿನ್ನ ಉಪಕಾರವನು, ತಾಯಿ ನಿನ್ನ ಉಪಕಾರವನು. ಶಿವಸಂಭ ಜಯ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ.
ತಾಯಿಯ ಉಪಕಾರವನ್ನ ತೀರಿಸಲು ಅದು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಈ ಲೋಕದೊಳಗ ತಾಯಿಯ ಋಣವನ್ನ, ತಾಯಿಯ ಉಪಕಾರವನ್ನ ತೀರಿಸ್ತೀವಿ ಅನ್ನುವಂಥವ್ರು ಬಹಳ ಜನ. ಒಬ್ಬ ಮಗ ತಾಯಿ ಹತ್ರ ಓಡಿ ಬಂದು ಯವನೇ ತಯಾರಾಗು ಅಂದ. ಯಾಕೋ ಮಗ ಎಲ್ಲಿಗೆ ಕರ್ಕೊಂಡು ಹೊಂಟಿ ಅಂತ ತಿಳ್ಕೊಂಡಂತಂದಾಗ, ಇಲ್ಲ ನೀ ಮೊದಲು ತಯಾರಾಗು ಅಂದ ಕೂಡಲೇ ತಾಯಿ ತಯಾರಾಗಿ ಕೂತುಕೊಂಡಳು. ಮನೆ ಒಳಗ ಮಾಡಿರ್ತಕ್ಕಂಥ ಅಡಿಗೆಯನ್ನ ಬುತ್ತಿ ಕಟ್ಟಿಕೊಂಡ, ತಾಯಿಯನ್ನ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಬಾಟ್ಲ್ಯಾಗ ನೀರು ತುಂಬಿಕೊಂಡು ನಡ್ಕೊಂತ ಶ್ರೀಶೈಲ ಪಾದಯಾತ್ರೆ ಮಾಡದ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಈ ಮನುಷ್ಯ ತಾಯಿಯನ್ನು ಹೊತ್ತುಕೊಂಡು ಪಾದಯಾತ್ರೆ ಮಾಡಿಕೊಂತ ಆ ಮಲ್ಲಿಕಾರ್ಜುನನ ಗರ್ಭಗುಡಿ ಮುಂದೆ ತಂದು ನಿಲ್ಲಿಸಿ ತಾಯಿಗೆ ಹೇಳ್ತಾನ, ಯವ್ವ ನಮ್ಮೂರಿನಿಂದ ಇಲ್ಲಿ ತನಕ ನಾನು ನಿನಗೆ ನಡ್ಕೊಂತ ಹೊತ್ತುಕೊಂಡು ಬಂದು ಮಲ್ಲಯ್ಯನ ದರ್ಶನ ಮಾಡ್ತೀನಿ ಅಂದ ಬಳಕ ಇವತ್ತಿಗೆ ನನಗ ನನಗೆ ಏನೂ ಸಂಬಂಧ ಇಲ್ಲ ಅಂದವ. ಯಾವುದೇ ರೀತಿಯ ಸಂಬಂಧ ನನಗ ನಿನಗ ಏನೂ ಇಲ್ಲ, ಇವತ್ತಿಗೆ ನಂದು ನಿಂದು ಋಣ ಮುಗೀತು ನೋಡು ಅಂತ ತಿಳ್ಕೊಂಡು ಹೇಳಿದಾಗ ತಾಯಿ ಅಂದಳು, ನಮ್ಮೂರಿನಿಂದ ಇಲ್ಲಿಗೆ ಬರಬೇಕಾದ್ರೂ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಕಳೆದು ಹೋಗ್ಯಾದ. ಹದಿನೈದು ಇಪ್ಪತ್ತು ದಿನದೊಳಗ ಊಟಕ್ಕ ಅಂತ ನನಗೆ ಕೆಳಗಿಳಿಸೀದಿ, ನೀರು ಕುಡಿಲಕ್ಕ ಅಂತ ತಿಳ್ಕೊಂಡು ಕೆಳಗಿಳಿಸೀದಿ, ಇನ್ನೊಂದಕ್ಕ ಮತ್ತೊಂದಕ್ಕ ಅಂತ ತಿಳ್ಕೊಂಡು ಅಲ್ಲಿ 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 ನನಗೆ ಇಳಿಸ್ಕೊಂತ ಇಳಿಸ್ಕೊಂತ ಈ ಶ್ರೀಶೈಲ ಮಲ್ಲಯ್ಯನ ದರ್ಶನ ಮಾಡಿಸೀದಿ ಖರೆ. ಆದ್ರೆ ನನಗ ನಿನಗ ಸಂಬಂಧ ಇಲ್ಲ ಅಂತ ತಿಳ್ಕೊಂಡು ಹೇಳ್ತೀಯಲ್ಲ ಖರೆ, ಹದಿನೈದು ಇಪ್ಪತ್ತು ದಿನದೊಳಗ ಅಲ್ಲಿ ಅಲ್ಲಿ ಇಳಿಸ್ಕೊಂತ ನನಗೆ ಕರ್ಕೊಂಡು ಬಂದಿದಿ ಕಾರಣ. ಆದ್ರ ನೀ ನನ್ನ ಹೊಟ್ಟೆ ಆಗಿರುವಂತ ಸಂದರ್ಭದೊಳಗ, ನನ್ನ ಹೊಟ್ಟೆ ಆಗಿರುವಂತ ಸಂದರ್ಭದೊಳಗ ಒಂಬತ್ತು ತಿಂಗಳ, ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂಬತ್ತು ತಿಂಗಳ ನನಗ ಹೊಟ್ಟೆಗೆ ವಜ್ಜೆ ಆಗಿದೆ ಅಂತ ತಿಳ್ಕೊಂಡು ಎಲ್ಲರೂ ನನಗೆ ಒಂದು ದಿನ ಇಳಿಸಿನೇನು ಅಂತ ತಾಯಿ ಮಗನಿಗೆ ಕೇಳಿದಳಂತ. ಮಗನಿಗೆ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ತಾಯಿ ಪಾದಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಹಾಕಿದ. ಕಾರಣ ನಾವೆಲ್ಲ ಅರ್ಥ ಮಾಡಿಕೊಳ್ಳಬೇಕು, ತಾಯಿಯ ಋಣವನ್ನ ಈ ಜಗತ್ತಿನೊಳಗ ಯಾರಿಂದಲೂ ಕೂಡ ಅದು ತೀರಿಸಲಿಕ್ಕೆ ಆಗುವುದಿಲ್ಲ. ಕಾರಣ ಇವತ್ತು ಎಲ್ಲಾ ಶಕ್ತಿಗಳಲ್ಲಿ ಸ್ತ್ರೀ ಶಕ್ತಿ ಬಹಳ ದೊಡ್ಡದು. ಇವತ್ತು ರಾಮಾಯಣ ಆಗಿದ್ದು ಒಂದು ಹೆಣ್ಣಿನಿಂದ, ಬ ಮಹಾಭಾರತ ನಿರ್ಮಾಣವಾಗಿದ್ದು ಕೂಡ ಒಂದು ಹೆಣ್ಣಿನಿಂದ. ಕಾರಣ, ಒಂದು ಸುಸಂಸ್ಕೃತ ಮನೆತನ ನಡಿಬೇಕಾಗಿತ್ತು ಅಂತಂದ್ರೆ ಅದು ಒಬ್ಬ ಸ್ತ್ರೀಯಿಂದ. ಅದೇ ಒಬ್ಬ ಹೆಣ್ಣು ಮಗಳು ಮನಸ್ಸು ಮಾಡಿದ್ರೆ ಒಂದಾಗಿರುವಂತ ಮನೆ ಎರಡು ತಲವಾಗಲು ಮಾಡಬಹುದು. ಎರಡು ತಲವಾಗಲಿರುವಂತ ಮನೆ ಒಂದಾಗಿ ಮಾಡಬಹುದಾಗಿರತಕ್ಕಂಥ ಆ ಶಕ್ತಿ ಆ ಹೆಣ್ಣಿನಲ್ಲಿ ಅದೇ. ಅದಕ್ಕಾಗಿನೇ ಹೇಳುತ್ತಾರೆ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂತ ಸಂದರ್ಭದೊಳಗ ನಾವೆಲ್ಲರೂ ಕೂಡ ಹೆಣ್ಣು ಮಕ್ಕಳಾಗಿ ಈ ಭಾರತೀಯ ಸಂಸ್ಕೃತಿನ ನಾವೆಲ್ಲ ಉಳಿಸಿ ಬೆಳೆಸಿಕೊಂಡು ಹೋಗುವ ನಿಟ್ಟಿನೊಳಗ, ಈ ನವರಾತ್ರಿ ಮಹೋತ್ಸವದ ನಿಟ್ಟಿನೊಳಗ ನಡೆಯುವಂತ ಈ ದೇವಿ ಪುರಾಣದೊಳಗ ಎರಡನೆಯ ಅಧ್ಯಾಯದೊಳಗ ಯಾವ ಚಿದಾನಂದ ಅವಧೂತರು ಏನು ಬರೆದುಕೊಂಡು ಬರುತ್ತಾರೆ ಎನ್ನುವಂಥದನ್ನ ನಾವು ನೀವು ಅದನ್ನ ಶ್ರವಣ ಮಾಡಿಕೊಳ್ಳುವುದರ ಮೂಲಕ ಆಲಿಸುವಂತವರಾಗೋಣ. ಇಂತು ಬಹುಕಾಲದಲ್ಲಿ ದೇವಿಯ ನಂತು ಭಜಿಸುತ್ತಿರಲು ಬಲಗಣ್ಣಂತು ಹಾರಿತು ಬಲಭುಜವು ಅದುರಿತ್ತು ಮೂವರಿಗೆ.